ಹೇಳೋದಿಲ್ಲ. ಆದ್ರ ನೀವೆಲ್ಲಾ ಕೆಲವೊಂದು ರಾಜಕೀಯ ವ್ಯಕ್ತಿಗಳು ನಿಮ್ ಸ್ವಂತ ಫ್ಯಾಕ್ಟರಿ ಮಾಡ್ಕೊಂಡು ಆ ರೈತರ ಕಳ್ಸಿರ್ತಕ್ಕಂತ ಕಬ್ಬಿಣದಿಂದ ನಿಮ್ಮ ಫ್ಯಾಕ್ಟರಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಯ್ತ್ರಿ. ಆದ್ರ ರೈತರ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಅದಕ್ಕೆ ರೈತರು ಏನ್ ಅವರು ಮೂರು ಸಾವಿರದ ಐದ್ನೂರು ರೂಪಾಯಿ ಒಂದ್ ಟನ್ನಿಗೆ ಕೇಳಾಕತ್ತಾರ, ಅದಕ್ಕಿಂತನೂ ಒಂದು ನೂರು ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ರ ತಿಳ್ಕೊಂಡು ನಮ್ದು ಆಗ್ರಹ.
ಸರ್, ನೀವು ರೈತರ ಪ್ರತಿಭಟನೆಗೆ ಎಲ್ಲಿವರೆಗೆ ಬೆಂಬಲವನ್ನ ಸೂಚಿಸ್ತೀರಾ? ಅವರು ಹೇಳಿದ್ರು ಇವತ್ತು ಇವತ್ತು ಇವು ನಮ್ಮ ಈಡೇ ನಮ್ಮ ಬೇಡಿಕೆಗಳು ಈಡೇರದೇ ಇದ್ರೆ ನಾವು ಅಹೋರಾತ್ರಿ ಧರಣಿಗಳನ್ನ ಮಾಡ್ತೀವಿ ಎಲ್ಲಾ ರೀತಿ ಅಂತ. ಅಂದ್ರೆ ಇವತ್ತು ನೀವು ಒಬ್ರೇ ಇಲ್ಲಿ ಇರುವಂತದ್ದು, ಸ್ವಾಮೀಜಿಯವರಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಲ್ಲಿ ಯಾರು ಇಲ್ಲ ಸರ್ ಇಲ್ಲಿ. ಅದೇ ರೀತಿ ನೀವು ಇಲ್ಲಿಯ ಉಸ್ತುವಾರಿ ಸಚಿವರಾಗಿರ್ಬೋದು, ಆಮೇಲೆ ಶಾಸಕರಿದ್ದಾರೆ, ಸಚಿವರಿದ್ದಾರೆ ಇಲ್ಲಿ ಶಿವಾನಂದ ಪಾಟೀಲ್ ರವರಾಗಿರ್ಬೋದು ಮತ್ತು ಎಂ ಬಿ ಪಾಟೀಲ್ ರವರಾಗಿರ್ಬೋದು, ಆಮೇಲೆ ಮನಗೂಳಿರವರಾಗಿರ್ಬೋದು, ಶಾಸಕರು, ಹಲವಾರು ಶಾಸಕರಿದ್ದಾರೆ, ಸಚಿವರಿದ್ದಾರೆ. ಅವರೆಲ್ಲರಿಗೂ ನೀವು ಹೇಳ್ಬೇಕಂದ್ರೆ ರೈತರ ಪರವಾಗಿ ಹೇಳುವಂತ ಕಿವಿ ಮಾತು ಏನಾದ್ರು?
ನೋಡ್ರಿ, ಈ ರಾಜ್ಯದ ಕೆಲವೊಂದು ಸಚಿವರು ಶಾಸಕರು ಇದ್ದಾರೆ. ಈಗ ಅವರು ರೈತರ ಬಗ್ಗೆ ಎಷ್ಟು ಕಾಳಜಿ ಇದಾರೆ ಅನ್ನೋದು ಅವ್ರ ವೈಯಕ್ತಿಕವಾದ ವಿಚಾರ. ಅವರು ರೈತರಾಗಿ ಹುಟ್ಟಿದ್ದಾರೆ, ರೈತರು ಇದ್ದಾರೆ. ಅದಕ್ಕೆ ರೈತರು ಹೋರಾಟ ಮಾಡಾಕತ್ತಾರ ಅಂದ್ರೆ ಅವ್ರ ಬೆಂಬಲ ಕೊಡೋದು ಅವ್ರ ವೈಯಕ್ತಿಕವಾದ ವಿಚಾರ. ಇವತ್ ನಾವೇನ್ ಮಠಾಧೀಶರದೇವ್ ಮಠಾಧೀಶರದೇವ್ ಅಂದ್ರು ನಮ್ಗೆ ರೈತರು ಬೇಕು. ರೈತರಿದ್ರೆ ಮಠಾಧೀಶರು. ಯಾಕಂದ್ರೆ ಎಲ್ಲಾ ಸ್ವಾಮಿಗಳನ್ನು, ಗುರುಗಳನ್ನು, ಜಗದ್ಗುರುಗಳನ್ನು ಎಲ್ಲರನ್ನು ಪ್ರೀತಿ ಮಾಡೋರಿ ರೈತರು ಅಂದಾಗ ಇಡೀ ಇವತ್ತು ಪ್ರಥಮ ದಿವಸ ಇರುವುದರಿಂದ ನಮ್ಮನ್ನು ಸಂಪರ್ಕ ಮಾಡಿ ಕರೆಸಿದ್ದಾರೆ. ಇವತ್ತು ಒಂದೇ ದಿವಸ ನಾವು ಬಂದ್ ಹೋಗುದಿಲ್ಲ. ಆ ಧರಣಿ ಅಹೋರಾತ್ರಿ ರಾತ್ರಿನೂ ಇರ್ತೇವು, ನಾಳೆನೂ ಇರ್ತೇವು. ನಮ್ಮ ರೈತರಿಗೆ ಪೂರ್ಣವಾಗಿ ಬೆಂಬಲ ಸಿಗುವ ತನಕ ನಾನು ಮನಗೂಳಿ ಹಿರೇಮಠದ ಸ್ವಾಮೀಜಿ ನಾನು ಯಾವತ್ತೂ ಇರ್ತೀನಿ. ನಮ್ಮ ಜೊತೆಗೆ ಜಿಲ್ಲೆಯ ಎಲ್ಲಾ ಮಠಾಧೀಶರಿಗೆ.